ಯಾಕೆ I T raid ಆಯ್ತು? ಹೇಗೆ I T raid ಆಗತ್ತೆ? ಸೊ I T raid ಮಾಡೋಕ್ಕೂ ಮುಂಚೆ ಯಾವ ರೀತಿಯ ಪ್ರೊಸೀಜರ್ ಇರುತ್ತೆ, ಹೇಗೆ ಸಾಕ್ಷ್ಯ ಕಲೆ ಹಾಕಲಾಗಿರುತ್ತೆ, ಡಾಕ್ಯುಮೆಂಟ್ಸ್ ಹೇಗೆ ಕಲೆ ಹಾಕಲಾಗಿರುತ್ತೆ? ಸೊ Management ಕೋಟಾದಡಿಯಲ್ಲಿ ದುಬಾರಿ ಶುಲ್ಕ ಪಡೆಯಲಾಗ್ತಾ ಇತ್ತು ಅಂತ ಹೇಳಲಾಗಿದೆ. ಸೀಟ್ ಒಂದಕ್ಕೆ ಎಂಟರಿಂದ ಹತ್ತು ಕೋಟಿ ರೂಪಾಯಿಗಳಷ್ಟು ಪಡೆದಿರ್ತಕ್ಕಂಥ ಮಾಹಿತಿ ಸಿಕ್ಕಿದೆ ಅನ್ನುವಂಥದ್ದು ಬಲ್ಲ ಮೂಲಗಳಿಂದ ನ್ಯೂಸ್ ಏಟೀನ್ಗೆ ಗೊತ್ತಾಗಿದೆ. ಸೊ ಅಡ್ಮಿಷನ್ ಸಮಯದಿಂದನೂ ಕೂಡ I T team ಕಣ್ಣಿಟ್ಟಿತ್ತು ಈ ಕಾಲೇಜ್ಗಳ ಮೇಲೆ. ಮೆಡಿಕಲ್ ಕಾಲೇಜಿನಲ್ಲಿ ಯಾವ ರೀತಿ ಒಂದು ಸುಲಿಗೆ ನಡೀತಾ ಇದೆ ಅನ್ನೋದರ ವಿಚಾರವಾಗಿ I T team ಕಣ್ಣಿಟ್ಟಿತ್ತು. So ಹಾಗಾಗಿ ಈಗ ಸಿದ್ಧಾರ್ಥ ಮೆಡಿಕಲ್ ಕಾಲೇಜಿನ ಮೇಲೂ ಕೂಡ I T raid ಆಗಿರ್ತಕ್ಕಂಥದ್ದು. ಹಾಗಾದ್ರೆ ಯಾವೆಲ್ಲ ಡಾಕ್ಯುಮೆಂಟ್ ಸಿಕ್ಕಿದೆ? ಇನ್ನು ಜಾಲಪ್ಪ ಕಾಲೇಜ್ನಲ್ಲೂ ಕೂಡ ಡೊನೇಷನ್ ದಂಧೆ ಇತ್ತು ಅನ್ನೋ ಆರೋಪ ಇದೆ. ಪ್ರತಿ ಅಡ್ಮಿಷನ್ಗೆ ಐದು ಕೋಟಿ ರೂಪಾಯಿವರೆಗೂ ತಗೋತಾ ಇದ್ರು. ಉತ್ತರ ಭಾರತದ ವಿದ್ಯಾರ್ಥಿಗಳು ಟಾರ್ಗೆಟ್ ಆಗಿದ್ರು ಅನ್ನುವಂಥದ್ದಿದೆ. ಹಾಗಾಗಿ ಹೊರ ರಾಜ್ಯದ ವಿದ್ಯಾರ್ಥಿಗಳು ಟಾರ್ಗೆಟ್ ಆಗಿದ್ರು ಅಂತ ಹೇಳುವಂತ ಒಂದು ಮಾಹಿತಿ. ಈ ಹಿಂದೆ ನಾವು ನೋಡಿದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ವೈದೇಹಿ ಮೆಡಿಕಲ್ ಕಾಲೇಜ್ ಮೇಲೂ ಕೂಡ ಇದೇ ರೀತಿ ದಾಳಿ ಆಗುತ್ತೆ. ಆ ದಾಳಿ ಸಂದರ್ಭದಲ್ಲಿ ನೋಡಿ ನಲವತ್ಮೂರು ಕೋಟಿ ರೂಪಾಯಿಗಳಷ್ಟು ಹಣ ಸಿಗುತ್ತೆ. ಕಾಲೇಜಿನಲ್ಲೇನೆ ಡೊನೇಷನ್ ಸಂಗ್ರಹಿಸಿಟ್ಟಿದ್ದಂತಹ ಹಣ, ಅದಕ್ಕೆ ಟ್ಯಾಕ್ಸ್ ಕಟ್ಟಿರ್ಲಿಲ್ಲ, ಹಾಗಾಗಿ I T ದಾಳಿ ಆಗಬೇಕಾಯ್ತು. ಎರಡ್ ಸಾವಿರದ ಹದಿನೈದರಲ್ಲಿ ನವೋದಯ ಕಾಲೇಜಿನ ಮೇಲೆ ದಾಳಿ ಆಗತ್ತೆ, ರಾಯಚೂರಿನ ನವೋದಯ ಕಾಲೇಜಿನ ಮೇಲೆ. ಅಲ್ಲೂ ಕೂಡ ಸುಮಾರು ಹತ್ತೊಂಬತ್ತು ಕೋಟಿ ರೂಪಾಯಿಗಳಷ್ಟು ಹಣ ಸಿಗತ್ತೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವಿಠಲ್ ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಠಲ್, ಈಗ ತಾನೇ ಹೇಳ್ತಾ ಇದ್ದೆ ಎರಡ್ ಸಾವಿರದ ಹದಿನೈದರಲ್ಲಿ ನಡೆದಿರ್ತಕ್ಕಂಥ ಕಾಲೇಜುಗಳ ಮೇಲಿನ ದಾಳಿ ಮತ್ತೆ ಇನ್ನೂ ಹಲವು ಸಂದರ್ಭಗಳಲ್ಲಿ ಮೆಡಿಕಲ್ ಕಾಲೇಜುಗಳಲ್ಲಿ ಹಣ ಸಂಗ್ರಹಿಸಿಟ್ಟಿರ್ತಕ್ಕಂಥ ಒಂದು ಉದಾಹರಣೆಗಳಿದ್ದಾವೆ. ಸೊ ಸಿದ್ಧಾರ್ಥ ಮೆಡಿಕಲ್ ಕಾಲೇಜಿನಲ್ಲೂ ಕೂಡ ಸಿಕ್ಕಾಪಟ್ಟೆ ಡೊನೇಷನ್ ಹಾವಳಿ ಇತ್ತು ಅನ್ನೋ ಆರೋಪ ಇದೆ. ಯಾವೆಲ್ಲ ಹಿನ್ನೆಲೆಯಲ್ಲಿ ಈ I T ರೇಡ್ಗಳು ನಡೆದಿರಬಹುದು ವಿಠಲ್?
ಆ ಶ್ರೀಲಕ್ಷ್ಮಿ, ಖಂಡಿತ ಈ ಮಾತಿಗೆ ಪುಷ್ಟಿ ನೀಡುವಂತೆ ಏನು ಕಳೆದ ಹಲವಾರು ವರ್ಷಗಳಿಂದನೂ ಕೂಡ ಸಿದ್ಧಾರ್ಥ ಆ ಮೆಡಿಕಲ್ ಕಾಲೇಜಲ್ಲಿ ಏನು ಈ ಈ ಒಂದು ಫೀಸ್ ಅಂದ್ರೆ ಡೊನೇಷನ್ ಹೆಸರಲ್ಲಿ ಆ ಸಾಕಷ್ಟು ಹಣ ಸಂಗ್ರಹಣೆ ಮಾಡ್ತಿದ್ರು ಅಂತಾನೆ ಹೇಳ್ಬೋದು. ಏನಂದ್ರೆ ಈ ಉತ್ತರ ಭಾರತ ಮತ್ತೆ ಕೇರಳ ಮತ್ತೆ ದೇಶದ ಈ ವಿವಿಧ ರಾಜ್ಯಗಳಿಂದ ಬರುವಂತ ಸ್ಟೂಡೆಂಟ್ಸ್ ಏನಿದ್ದಾರೆ ಅವ್ರುಗಳಿಗೆ ಸುಮಾರು ಐದರಿಂದ ಹತ್ತು ಕೋಟಿ ಹಣವನ್ನು ಆ ಒಂದು ಏನೋ ಡೊನೇಷನ್ ಅವರ ರೂಪದಲ್ಲಿ ಅವರಿಂದ ಪಡ್ಕೊಂತ ಪಡ್ಕೊಂಡಿರ್ತಕ್ಕಂಥದ್ದು. ಮತ್ತೆ ಅದಕ್ಕೆ ಎಲ್ಲಾ ರೀತಿಯಾದಂತಹ ಟ್ಯಾಕ್ಸ್ ಫೈಲ್ ಮಾಡಿದಾರ, ಮತ್ತೆ ಇದಕ್ಕೆ ಹಣ ಸಂಗ್ರಹಕ್ಕೆ ಇದೆಲ್ಲ ಸರ್ಕಾರಕ್ಕೆ ಸೂಕ್ತ ದಾಖಲೆಗಳನ್ನು ಒದಗಿಸಿದ್ದಾರೆ ಎಂಬ ಈ ಒಂದು ನಿಟ್ಟಿನಲ್ಲಿ ಒಂದು ತನಿಖೆ ನಡೆಸಿರ್ತಕ್ಕಂಥದ್ದು. ಈಗಾಗಲೇ ಬೆಳಿಗ್ಗೆ ಏಳು ಗಂಟೆಯಿಂದನೂ ಕೂಡ ಇಲ್ಲಿ ತುಮಕೂರಿನ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಏನಿದೆ ಅದರಲ್ಲಿ ಸುಮಾರು ಹನ್ನೆರಡು ಜನ ಅಧಿಕಾರಿಗಳ ತಂಡ ಇವತ್ತು ಇಲ್ಲಿ ಬೆಳಿಗ್ಗೆ ಏಳು ಗಂಟೆಯಿಂದನೂ ಕೂಡ ಒಂದು ತೀವ್ರವಾದ ತನಿಖೆ ನಡೆಸಿದ್ದಾರೆ. ಮತ್ತೆ ಇಲ್ಲಿ ಇನ್ನೊಂದು ಪ್ರಮುಖವಾದ ಅಂಶ ಅಂದ್ರೆ ಇಲ್ಲಿ ಏನು ಕಳೆದ ಕಳೆದ ವರ್ಷವೂ ಕೂಡ ಇಲ್ಲಿ ಕೇರಳ ಮೂಲದ ವಿದ್ಯಾರ್ಥಿಗಳಿಂದ ಸಾಕಷ್ಟು ಇಲ್ಲಿ ಪ್ರತಿಭಟನೆ ಆಗಿತ್ತು. ಯಾಕಂದ್ರೆ ನಮ್ಮ ಹತ್ರ ಕೋಟಿ ಕೋಟಿ ಡೊನೇಷನ್ ತಗೊಂಡು ನಮಗೆ ಸೀಟ್ ಇಲ್ದಲೆ ಬೇರೆಯವರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿ ಆ ವಿಚಾರಕ್ಕೂ ಕೂಡ ಕಳೆದ ವರ್ಷ ಇಲ್ಲಿ ಪ್ರತಿಭಟನೆ ಮಾಡಿದ್ರು. ಅಲ್ಲೂ ಕೂಡ ಏನು ಅದಕ್ಕೆ ಸಂಬಂಧಪಟ್ಟಂತೆ ಆ ಹಣಕ್ಕೂ ಕೂಡ ಎಲ್ಲ ಒಂದು ಎಲ್ಲಾ ರೀತಿಯಾದಂತಹ ತೆರಿಗೆ ಕೊಟ್ಟಿದ್ದಾರ ಕಟ್ಟಿದಾರ ಅಂತ ಹೇಳಿ ಒಂದು ಈ ಒಂದು ಎಲ್ಲಾ ಒಂದು ಆಂಗಲ್ ಅಲ್ಲಿ ಒಂದು ತನಿಖೆ ಮಾಡ್ತಿರ್ತಕ್ಕಂಥದ್ದು ಶ್ರೀಲಕ್ಷ್ಮಿ.
ವಿಠಲ್, ಇನ್ನು ಸ್ಥಳೀಯರಿಗೆ ಸಾಕಷ್ಟು ಮಾಹಿತಿ ಇರುತ್ತೆ, ಜನಮಾನಸದಲ್ಲಿ ಒಂದು ಅಭಿಪ್ರಾಯ ಇರುತ್ತೆ ಯೂಶುವಲಿ. ಆ ತರ ಏನ್ ಅಭಿಪ್ರಾಯ ಇದೆ ಈ ಕಾಲೇಜುಗಳ ಮೇಲೆ ಇಲ್ಲಿ ನಡೀತಾ ಇರ್ತಕ್ಕಂಥ ಡೊನೇಷನ್ ಹಾವಳಿ ವಿಚಾರದಲ್ಲಿ?
ಯೂಶಲಿ ಇಲ್ಲಿ ಏನೋ ಹೇಳ್ಬೇಕು ಅಂದ್ರೆ ಶ್ರೀಲಕ್ಷ್ಮಿ, ಮೊದ್ಲಿಂದನೂ ಕೂಡ ಇಲ್ಲಿ ಲೋಕಲ್ ಎಷ್ಟು ಜನಗಳು ಮಾತಾಡ್ತಾ ಇರತಕ್ಕಂತ ರೀತಿ ನೋಡಿದ್ರೆ ಇಲ್ಲಿ ಆ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಏನಿದೆ ಇಲ್ಲಿ ಸಾಕಷ್ಟು ಆ ಡೊನೇಷನ್ ತಗೊಳ್ತಾರೆ. ಇಲ್ಲಿ ಬಡವರು ಬಡವರು ಒಂದು ಶ್ರೀಮಂತರು ಒಂದು ಏನಿಲ್ಲ, ಎಲ್ರಿಗೂ ಕೂಡ ಆ ತುಂಬಾ ಡೊನೇಷನ್ ಬರ ಹೇಳ್ತಾರೆ. ಹತ್ತರಿಂದ ಹದಿನೈದು ಕೋಟಿ ಒಂದು ಮೆಡಿಕಲ್ ಸೀಟ್ಗೆ ಪೂರ್ತಿ ಒಬ್ಬ ವಿದ್ಯಾರ್ಥಿ ಈಚೆ ಬರ್ಬೇಕು ಅಂದ್ರೆ ಹತ್ತರಿಂದ ಹದಿನೈದು ಕೋಟಿ ಆ ಕೊಟ್ಟಿನೇ ಆಯಪ್ಪ ಸ್ಟೂಡೆಂಟ್ಸ್ ಇಲ್ಲಿ ಕಂಪ್ಲೀಟ್ ಆಗಿ ಎಜುಕೇಶನ್ ಕ್ಲಿಯರ್ ಮಾಡ್ಕೊಂಡ್ಬರ್ಬೇಕಾಗಿಂತ ಅವಶ್ಯಕತೆ ಇದೆ. ಇವಾಗ್ಲೂ ಕೂಡ ಏನು ಪ್ರತಿ ವರ್ಷನೂ ಕೂಡ ಇಲ್ಲಿ ಏಜೆನ್ಸಿ ಏಜೆನ್ಸಿಗಳ ಮೂಲಕ ಇಲ್ಲಿ ಒಂದು ಡೊನೇಷನ್ ಅನ್ನು ಕಲೆಕ್ಟ್ ಮಾಡ್ಕೊಳ್ಳಲಾಗುತ್ತೆ. ಮತ್ತೆ ಇನ್ನೊಂದು ಇಲ್ಲಿ ಪ್ರಮುಖವಾದ ಅಂಶ ಅಂದ್ರೆ ಆ ಡೊನೇಷನ್ಗೆ ಆ ಇಲ್ಲಿವರೆಗೂ ಯಾವುದೇ ರೀತಿಯಾದಂತಹ ಏನು ಟ್ಯಾಕ್ಸ್ ಕಟ್ಟಿರೋದಿಲ್ಲ, ಅದಕ್ಕೋಸ್ಕರನೇ ಈ ಒಂದು ದಾಳಿ ಅಂತ ಹೇಳಲಾಗ್ತಾ ಇದೆ ಶ್ರೀಲಕ್ಷ್ಮಿ.
Thank you Vithal Kumar ಡೀಟೇಲ್ಸ್ಗಾಗಿ. ಒಟ್ಟಾರೆ ಇದು ಅಲ್ಲಿ ಸಿದ್ಧಾರ್ಥ ಕಾಲೇಜ್ ಮೇಲೆ ಯಾಕೆ ದಾಳಿ ಆಯ್ತು ಅಂತ ಹೇಳೋದಕ್ಕೆ ಸಿಗಬಹುದಾದಂತಹ ಕಾರಣಗಳು. ಆದ್ರೆ ಡಾಕ್ಟರ್ g parameshwar ಅವರು ಬೆಂಗಳೂರಿಗೆ ಬಂದ ತಕ್ಷಣ ಮಾತನಾಡಿದ್ದಾರೆ. ಅವರ ವರ್ಷನ್ ಏನು ಈ ಕಾಲೇಜಿನ ಮೇಲೆ I T raid ಆಗಿರ್ತಕ್ಕಂಥ ವಿಚಾರದಲ್ಲಿ ಅವರೇನ್ ಹೇಳ್ತಾರೆ ಕೇಳೋಣ ಬನ್ನಿ.
ಯಾವುದು ಗೊತ್ತಿಲ್ಲ.
ಗಣೇಶ.
ಈಗ ತಾನೇ ನನಗೆ ಅಲ್ಲಿ ನಾನು ಕ್ಷೇತ್ರದಲ್ಲಿದ್ದೆ, ಅಲ್ಲಿಗೆ ನಮ್ಮ I T officers ಬಂದರು, ನೀವು ಬರಬೇಕು, ಈ ರೀತಿ ನಾವೆಲ್ಲ ಸರ್ಚ್ ಮಾಡ್ತಾ ಇದ್ದೀವಿ.
ಎಲ್ಲಿ ಸೈಡ್ ಸರ್ ಕ್ಯಾಮ್ರಾ ಸರ್ ಏನೇ ಲೋಗೋ ಕ್ಯಾಮ್ರಾ ನೋಡಿ ಮಾತಾಡಿ ಸರ್.
ಅದೇನು ಅವರು ಕೇಳ್ತಾರೆ ಅಥವಾ ಏನು ನೋಡೋದಕ್ಕೆ ಬಂದಿದ್ದಾರೆ ನನಗೆ ಗೊತ್ತಿಲ್ಲ. ನೋಡೋಣ, ಅವ್ರು ಒಳಗಡೆ ಹೋಗಿ ನಾನು ಅವ್ರ ಹತ್ರ ಮಾತಾಡಿದ ಮೇಲೆ ತಾನೇ ಗೊತ್ತಾಗಿರೋದು, ಅದರ್ವೈಸ್ ನನ್ಗೇನು ಗೊತ್ತಾಗುತ್ತೆ?
ಎಲ್ಲ ಕರೆಕ್ಟ್ ನೀವು ಫೈಲ್ ಮಾಡಿದ್ರೆ ಅನ್ಸುತ್ತೆ.
ಅದೆಲ್ಲ ನಾವು ಮಾಡಿರ್ತೀವ್ರಿ, ಏನು ಏನು ನೋಡಕ್ ಬಂದಿದ್ದಾರೆ ಗೊತ್ತಿಲ್ವಲ್ಲ. ಈಗ ನಾವು ಐವತ್ತು ಆರು ಐವತ್ತೆಂಟು ವರ್ಷ ಸಂಸ್ಥೆ ಹಳೇದು, ನಾವು I T returns ಮತ್ತೊಂದು ಎಲ್ಲ ರೆಗ್ಯುಲರ್ ಆಗಿ ಮಾಡ್ಕೊಂಡು ಬಂದಿರ್ತೀವಿ. ಬಟ್ ಅವರಿಗೆ ಏನು ಮಾಹಿತಿ ಇದೆಯೋ ಗೊತ್ತಿಲ್ಲ. ಎಲ್ಲೂ ಮಾತಾಡಿಲ್ಲ, ಯಾರ ಹತ್ರ ಮಾತಾಡಿಲ್ಲ, ನಾನು ನೇರವಾಗಿ ಇಲ್ಲಿ ಬರ್ತಾ ಇದ್ದೀನಿ. ನನಗೆ ಯಾವುದು ಗೊತ್ತಿಲ್ಲ.
ಗಣೇಶ.
ಈಗ ತಾನೇ ನನಗೆ ಅಲ್ಲಿ ನಾನು ಕ್ಷೇತ್ರದಲ್ಲಿದ್ದೆ, ಅಲ್ಲಿಗೆ ನಮ್ಮ I T officers ಬಂದರು, ನೀವು ಬರಬೇಕು, ಈ ರೀತಿ ನಾವೆಲ್ಲ ಸರ್ಚ್ ಮಾಡ್ತಾ ಇದ್ದೀವಿ.
ಎಲ್ಲಿ ಸೈಡ್ ಸರ್ ಕ್ಯಾಮ್ರಾ ಸರ್ ಏನೇ ಲೋಗೋ ಕ್ಯಾಮ್ರಾ ನೋಡಿ ಮಾತಾಡಿ ಸರ್.
ಅದೇನು ಅವರು ಕೇಳ್ತಾರೆ ಅಥವಾ ಏನು ನೋಡೋದಕ್ಕೆ ಬಂದಿದ್ದಾರೆ ನನಗೆ ಗೊತ್ತಿಲ್ಲ. ನೋಡೋಣ, ಅವ್ರು ಒಳಗಡೆ ಹೋಗಿ ನಾನು ಅವ್ರ ಹತ್ರ ಮಾತಾಡಿದ ಮೇಲೆ ತಾನೇ ಗೊತ್ತಾಗಿರೋದು, ಅದರ್ವೈಸ್ ನನ್ಗೇನು ಗೊತ್ತಾಗುತ್ತೆ?
ಎಲ್ಲ ಕರೆಕ್ಟ್ ನೀವು ಫೈಲ್ ಮಾಡಿದ್ರೆ ಅನ್ಸುತ್ತೆ.
ಅದೆಲ್ಲ ನಾವು ಮಾಡಿರ್ತೀವ್ರಿ, ಏನು ಏನು ನೋಡಕ್ ಬಂದಿದ್ದಾರೆ ಗೊತ್ತಿಲ್ವಲ್ಲ. ಈಗ ನಾವು ಐವತ್ತು ಆರು ಐವತ್ತೆಂಟು ವರ್ಷ ಸಂಸ್ಥೆ ನಮ್ಮದು ಹಳೇದು, ನಾವು I T returns ಮತ್ತೊಂದು ಎಲ್ಲ ರೆಗ್ಯುಲರ್ ಆಗಿ ಮಾಡ್ಕೊಂಡು ಬಂದಿರ್ತೀವಿ. ಬಟ್ ಅವರಿಗೆ ಏನು ಮಾಹಿತಿ ಇದೆಯೋ ಗೊತ್ತಿಲ್ಲ. ಎಲ್ಲೂ ಮಾತಾಡಿಲ್ಲ, ಯಾರ ಹತ್ರ ಮಾತಾಡಿಲ್ಲ, ನಾನು ನೇರವಾಗಿ ಇಲ್ಲಿ ಬರ್ತಾ